ಒಬ್ಬ ಈ ತೆಂಗಿನ ಎಳ್ನೀರನ್ನು ಮಾರುವ ವ್ಯಾಪಾರಿ ಇರ್ತಾನೆ. ಒಂದು ಸಲ ಅವನು ಒಂದು ತೋಟಕ್ಕೆ ಹೋಗ್ತಾನೆ. ಅಲ್ಲಿ ಬಹಳ ಒಳ್ಳೊಳ್ಳೆ ಒಳ್ಳೊಳ್ಳೆ ಎಳ್ನೀರು ಕಾಯಿಗಳು ಇರ್ತವೆ. ಅವುಗಳನ್ನೆಲ್ಲ ಕಿತ್ಕೊಳ್ತಾನೆ, ಮಾಲೀಕರಿಗೆ ಅದರ ದುಡ್ಡು ಕೊಡ್ತಾನೆ. ಆಮೇಲೆ ಅವನ್ನೆಲ್ಲ ಸೇರಿಸಿ ದೊಡ್ಡ ದೊಡ್ಡ ಬುಟ್ಟಿನಲ್ಲಿ ಹಾಕ್ಕೊಂಡ್ಬಿಟ್ಟು ಅವನೊಂದು ಸಣ್ಣ ಎತ್ತಿನ ಗಾಡಿ ಇರುತ್ತೆ, ಅದರಲ್ಲಿ ಆ ಬುಟ್ಟಿಗಳನ್ನೆಲ್ಲ ಇಡ್ತಾನೆ. ಆಮೇಲೆ ಅವತ್ತು ಕೇಳ್ತಾನೆ, ಅಲ್ಲ ಸ್ವಾಮಿ, ಈ ಹತ್ತಿರ ಒಂದು ಊರು ಕಾಣುತ್ತಲ್ಲ, ಅಲ್ಲಿ ಒಳ್ಳೆ ಸಂತೆ ನಡೀತದ ಅಂತ. ನಡೀತದಪ್ಪ, ನಡೀತದೆ ಅಂತ ಆ ಮಾಲೀಕ ಹೇಳ್ತಾನೆ. ಹಾಗಿದ್ರೆ ನಾನು ಅಲ್ಲಿಗೆ ಹೋಗಬೇಕು, ಎಷ್ಟೊತ್ತಾಗತ್ತೆ ಅಂತ ಕೇಳ್ತಾನೆ. ಆಗ ಆ ಮಾಲೀಕ ಹೇಳ್ತಾನೆ, ನೋಡಪ್ಪ, ನೀನು ಬೇಗ ಬೇಗ ಹೋದರೆ ತಡವಾಗಿ ಮುಟ್ತೀಯಾ, ನಿಧಾನಕ್ಕೆ ಹೋದರೆ ಬೇಗ ಬೇಗ ಮುಟ್ತೀಯಾ ಅಂತಾನೆ. ಎಳ್ನೀರು ಮಾರೋವನಿಗೆ ಅರ್ಥ ಆಗಲ್ಲ, ಏನು ವಿಚಿತ್ರವಾಗಿ ಮಾತಾಡ್ತಾನೆ ಈ ಮನುಷ್ಯ ಅಂತ ಅಂತಾನೆ. ಸರಿ ಆಯಿತು, ಹೋಗೋಣ ಬಿಡು ಅಂದ್ಕೊಂಡು ತನ್ನ ಚಕ್ಕಡಿ ಹೊಡೆಯೋಕ್ಕೆ ಶುರು ಮಾಡ್ತಾನೆ. ಬೇಗ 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 ಅಂದರೆ ಆದಷ್ಟು ಬೇಗ ಸಂತೆಗೆ ಹೋಗಿ ತಾನು ಕಿತ್ಕೊಂಡಿರುವ ಈ ಎಳ್ನೀರುಗಳನ್ನು ಮಾರಬೇಕು ಅನ್ನೋ ಒಂದು ವಿಚಾರದಿಂದ ಬೇಗ ಬೇಗ ಗಾಡಿ ಓಡಿಸ್ತಾನೆ. ಹಾಗೆ ಓಡಿಸಿದಾಗ ರಸ್ತೆಯಲ್ಲಿ ನಿಮಗೆ ಗೊತ್ತು, ತಗ್ಗು ತೆವರ ಇರ್ತವೆ, ಗಾಡಿ ಒಂದೇ ಸಮನ ಹೋಗೋದಿಲ್ಲ. ಇವನು ಜೋರಾಗಿ ಓಡಿಸ್ದಾಗೆಲ್ಲ ಎಲ್ಲಾದರೂ ತಗ್ಗು ತೆವರ ಈ ಥರ ಬಂದಾಗ ಗಾಡಿಯೊಳಗಿನ ಎಳ್ನೀರಿನ ಕಾಯಿಗಳು ಪುಟಿದ್ಬಿಟ್ಟು ಕೆಳಗೆ ಬೀಳ್ತವೆ ಕೆಲವೊಂದಿಷ್ಟು. ಅವನ್ನೆಲ್ಲ ಆರಿಸ್ಕೊಳ್ತಾನೆ, ಆರಿಸ್ಕೊಂಡು ಹಾಕ್ತಾನೆ, ಮತ್ತೆ ಚಕ್ಕಡಿ ಓಡಿಸೋಕೆ ಶುರು ಮಾಡ್ತಾನೆ. ಜೋರಾಗಿ ಓಡಿಸ್ದಾಗೆಲ್ಲ ಮತ್ತೆ ಒಂದಿಷ್ಟು ಕಾಯಿಗಳು ಬೀಳ್ತವೆ. ಮತ್ತೆ ನಿಲ್ಲಿಸೋದು, ಮತ್ತೆ ಹೋಗೋದು, ಅವನ್ನೆಲ್ಲ ಆಯ್ಕೆ ಮಾಡೋದು, ಮತ್ತೆ ಚಕ್ಕಡಿನಲ್ಲಿ ಹಾಕೋದು. ಹೀಗೆ ಬೇಗ ಬೇಗ ಹೋಗಬೇಕು ಅನ್ನೋ ಒಂದು ವಿಚಾರದಿಂದ ಭಾಳ ಜೋರಾಗಿ ಗಾಡಿ ಓಡಿಸ್ದಾಗೆಲ್ಲ ಗೊತ್ತಲ್ಲ, ಬಿದ್ದ ಕಾಯಿನ ತಗೋಬೇಕು, ಮತ್ತೆ ಗಾಡಿಯೊಳಗೆ ಹಾಕಬೇಕು, ಇದಕ್ಕೆ ಹೆಚ್ಚು ಸಮಯ ಹೋಗ್ತಿತ್ತು. ಅಂತೂ ಅವನು ಸಾಯಂಕಾಲ ಮುಟ್ತಾನೆ ಆ ಸಂತೆನ.
ಆಗ ಅವನಿಗೆ ಅರ್ಥ ಆಗುತ್ತೆ, ಆ ತೋಟದ ಮಾಲೀಕ ಹೇಳಿದ್ನಲ್ಲ ಒಂದು ಮಾತು, ಏನು, ಆ ಊರಿನ ಸಂತೆಗೆ ಹೋಗಬೇಕಾದ್ರೆ ಎಷ್ಟು ಸಮಯ ತಗೊಳುತ್ತೆ ಅಂತ. ಅವನು ಹೇಳಿದ ಉತ್ತರ ಇನ್ನೊಂದು ಸಾರಿ ನೆನಪಿಸ್ಕೊಳ್ಳಿ. ಬೇಗ ಬೇಗ ಹೋದರೆ ತಡವಾಗಿ ಹೋಗ್ತೀಯಾ, ನಿಧಾನಕ್ಕೆ ಹೋದರೆ ಬೇಗ ಹೋಗ್ತೀಯಾ ಅನ್ನೋ ಮಾತಿನ ಅರ್ಥ ಏನು ಅಂತ ಈ ತೆಂಗಿನಕಾಯಿ ಮಾರೋನಿಗೆ ಈಗ ಗೊತ್ತಾಯಿತು.